ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಭಾರತದ ಪ್ರಧಾನ ಮಂತ್ರಿಗಳ ಪಟ್ಟಿ 1947ರಿಂದ 2024ರವರೆಗೆ ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇದಾಗಿ ಏನ್ ನೋಡ್ತೀವಿ, ಇಲ್ಲಿ ಹೆಸರು ನೋಡ್ತೀವಿ, ಇಲ್ಲಿ ಒಂದು ಅವಧಿ, ಅವ್ರು ಎಲ್ಲಿಂದ ಎಲ್ಲಿವರೆಗೆ ಅವರು ಪ್ರಧಾನಮಂತ್ರಿ ಆಗಿದ್ರು ಅಂತಕ್ಕಂಥ ತಿಳಿಸ್ತಾ ಹೋಗ್ತಾನೆ. ಹಾಗೆ ಒಂದು ವಿವರಣೆ ಇಷ್ಟ ಆಯ್ತು, ಇಷ್ಟ ಒಂದು ಲೈಕ್ ನೋಡಿ, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಸದ್ಯ ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಒಂದೊಂದಾಗಿ ತಿಳಿತಗೊಂಡ್ವಾ. ನಮ್ಮ ಭಾರತ ದೇಶ ಬ್ರಿಟಿಷರಿಂದ ಸ್ವತಂತ್ರಗೊಂಡ ನಂತರ ಪ್ರಥಮ ಪ್ರಧಾನಿಯಾಗಿ ಜವಾಹರ್ಲಾಲ್ ನೆಹರೂರವರು ಆಯ್ಕೆಯಾದರು. ಅವರ ಒಂದು ಅವಧಿ ನೋಡಿದಾಗ 15 ಆಗಸ್ಟ್ 1947ರಿಂದ 27 ಮೇ 1964ರವರೆಗೆ. ನಮ್ಮ ಭಾರತ ದೇಶವನ್ನು ಆಳಿದ ದೀರ್ಘಕಾಲಿಕ ಪ್ರಧಾನಿ ಯಾರು ಅಂತ ನೋಡಿದಾಗ ಜವಾಹರ್ಲಾಲ್ ನೆಹರೂರವರು. 16 ವರ್ಷ 286 ದಿನಗಳ ಕಾಲ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಅವರೊಂದು ಪಕ್ಷ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ಇವರು ಅಧಿಕಾರದಲ್ಲಿರುವಾಗಲೇ ಮರಣ ಹೊಂದಿದ ಪ್ರಥಮ ಪ್ರಧಾನಿಯೂ ಕೂಡ ಹೌದು. ಓಕೆನಾ? ಹಾಗಾದ್ರೆ ಮುಂದೆ ಯಾರಿದ್ದಾರೆ? ಗುಲ್ಜರಿಲಾಲ್ ನಂದಾ ನೋಡ್ತಾ ಹೋಗೋಣ. ಇವರು 27 ಮೇ 1964ರಿಂದ 9 ಜೂನ್ 1964ರವರೆಗೆ ಇವರು ಹಂಗಾಮಿ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದರು. ಒಟ್ಟು 13 ದಿನಗಳ ಕಾಲ ಹಂಗಾಮಿ ಪ್ರಧಾನಿಯಾಗಿದ್ದರು. ಇಲ್ಲಿ ಜವಾಹರ್ಲಾಲ್ ನೆಹರೂರವರು ಹಠಾತ್ತಾಗಿ ಮರಣ ಹೊಂದಿದ್ರು, ಆದ ಕಾರಣ ಹಂಗಾಮಿ ಪ್ರಧಾನಿಯಾಗಿ ನೇಮಿಸ್ತಾರೆ. ಓಕೆ, ಇಲ್ಲಿ 13 ದಿನಗಳ ಕಾಲ ಇವರು ಸೇವೆ ಸಲ್ಲಿಸಿದರು ಅಂತಕ್ಕಂಥದ್ದು ನಾವು ನೋಡಬಹುದು. ಇವರಿಗೆ ಭಾರತ ರತ್ನ ಕೂಡ ನೀಡಲಾಗಿದೆ. ನಮ್ಮ ಭಾರತ ದೇಶದ ಎರಡನೇ ಪ್ರಧಾನಿಯವರು ನೋಡಿದಾಗ ಇಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರೊಂದು ಅವಧಿ 9 ಜೂನ್ 1964ರಿಂದ 11 ಜನವರಿ 1966ರವರೆಗೆ. ಒಟ್ಟು 1 ವರ್ಷ 216 ದಿನಗಳು ಇವರು ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದರು. ಇವರು ಬಹುಶಃ ಭಾರತ ಕಂಡ ಅತ್ಯಂತ ಪ್ರಾಮಾಣಿಕ ದಕ್ಷ ಪ್ರಧಾನಿಯಾಗಿದ್ದಾರೆ. ಇವರಿಗೆ ಮರಣೋತ್ತರ ಭಾರತ ರತ್ನ ನೀಡಿ ಗೌರವಿಸಲಾಯಿತು. ತಸ್ಕೆಂಟ್ ಒಪ್ಪಂದದಲ್ಲಿ ವಿದೇಶದಲ್ಲಿ ಇವರು ಮರಣ ಹೊಂದಿದರು ಅಂತ ಹೇಳಿ ಹೇಳಲಾಗ್ತದೆ. ಅದಾದ ನಂತರ ಗುಲ್ಜರಿಲಾಲ್ ನಂದಾ ಇವರು 11 ಜನವರಿ 1966ರಿಂದ 24 ಜನವರಿ 1964ರವರೆಗೆ ಹಂಗಾಮಿ ಪ್ರಧಾನಿ ಸೇವೆ ಸಲ್ಲಿಸ್ತಾರೆ. ಇಲ್ಲಿಯೂ ಕೂಡ 13 ದಿನಗಳ ಕಾಲ ಹಂಗಾಮಿ ಪ್ರಧಾನಿ ಸೇವೆ ಸಲ್ಲಿಸ್ತಾರೆ. ಯಾಕಂದ್ರೆ ಇಲ್ಲಿ ಅಚಾನಕ್ಕಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮರಣ ಹೊಂದಿದ್ರು. ಆದ ಕಾರಣ ಗುಲ್ಜರಿಲಾಲ್ ನಂದಾ ಹಂಗಾಮಿ ಪ್ರಧಾನಿ ಆಗ್ತಾರೆ ಅಂತಕ್ಕಂಥ ಇಲ್ಲಿ ತಿಳಿಸಲಾಗಿದೆ. ಆ ನಂತರ ಇಂದಿರಾ ಗಾಂಧಿ, ಇಂದಿರಾ ಪ್ರಿಯದರ್ಶಿನಿ ಗಾಂಧಿ ಇವರ ಪೂರ್ಣ ಹೆಸರು. ಇವ್ರು ಯಾರು ಅಂತ ನೋಡಿದಾಗ ಪ್ರಪ್ರಥಮ ಪ್ರಧಾನಿ ನಮ್ಮ ದೇಶಕ್ಕೆ ನೆಹರೂರವರು, ಅವರ ಸುಪುತ್ರಿಯೇ ಇಂದಿರಾ ಗಾಂಧಿ. ಇವರು 24 ಜನವರಿ 1966ರಿಂದ 24 ಮಾರ್ಚ್ 1977ರವರೆಗೆ ಇವರು ಪ್ರಧಾನಿ ಸೇವೆ ಸಲ್ಲಿಸ್ತಾರೆ. ನಮ್ಮ ದೇಶದ ಪ್ರಪ್ರಥಮ ಮಹಿಳಾ ಪ್ರಧಾನಿಯೂ ಕೂಡ ಹೌದು. ಇಲ್ಲಿಯವರೆಗೆ ಯಾರೂ ಕೂಡ ಮಹಿಳಾ ಪ್ರಧಾನಿಯಾಗಿಲ್ಲ.
ಇವರು 11 ವರ್ಷ 59 ದಿನಗಳ ಕಾಲ ಇವರು ಪ್ರಧಾನಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂಥದ್ದು ಇಲ್ಲಿ ನೋಡಬಹುದು. ಓಕೆನಾ? ಆ ನಂತರ ಮೊರಾರ್ಜಿ ದೇಸಾಯಿ. ಮೊರಾರ್ಜಿ ದೇಸಾಯಿ ಬಗ್ಗೆ ನೋಡಿದಾಗ ಇಲ್ಲಿ ನಮ್ಮ ಭಾರತ ದೇಶದ ನಾಲ್ಕನೇ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಇವರೊಂದು ಅವಧಿ ನೋಡಿದಾಗ 24 ಮಾರ್ಚ್ 1977ರಿಂದ 28 ಜುಲೈ 1979ರವರೆಗೆ. ಇವರು ಒಟ್ಟು 2 ವರ್ಷ 126 ದಿನಗಳ ಕಾಲ ಸೇವೆ ಸಲ್ಲಿಸಿದರು. ಇವರು ಜನತಾ ಪಾರ್ಟಿಗೆ ಸೇರಿರ್ತಕ್ಕಂಥವ್ರು. ತಮ್ಮ ವೃತ್ತಿ ಜೀವನದಲ್ಲಿ ಮುಂಬೈ ರಾಜ್ಯದ ಮುಖ್ಯಮಂತ್ರಿಯಾಗಿ, ಗೃಹ ಸಚಿವರಾಗಿ, ಹಣಕಾಸು ಸಚಿವರಾಗಿ, ಭಾರತ ಉಪ ಪ್ರಧಾನಿಯಾಗಿ ಕೂಡ ಸೇವೆ ಸಲ್ಲಿಸಿರ್ತಕ್ಕಂಥವ್ರು ಮೊರಾರ್ಜಿ ದೇಸಾಯಿ ಅವರು. ಓಕೆ, ಆಂಧ್ರ ಚೌಧರಿ ಚರಣ್ ಸಿಂಗ್. ಇವರು ನಮ್ಮ ಭಾರತ ದೇಶದ ಐದನೇ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಇಲ್ಲಿ ವಿಶೇಷವಾಗಿ ಇವರ ಒಂದು ಅವಧಿ ನೋಡಿದಾಗ 28 ಜುಲೈ 1979ರಿಂದ 14 ಜನವರಿ 1980ರವರೆಗೆ ಇವರೊಂದು ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸತಕ್ಕಂಥ ಅವಧಿ. ಒಟ್ಟು 170 ದಿನಗಳ ಕಾಲ ಇವರು ತಮ್ಮ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಓಕೆ, ಇವರು ವಿಶೇಷವಾಗಿ ಉತ್ತರ ಪ್ರದೇಶದ ಐದನೇ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂಥದ್ದು. ಅದಾದ ನಂತರ ಇಂದಿರಾ ಗಾಂಧಿಯವರು ಮತ್ತೆ ಭಾರತ ದೇಶದ ಪ್ರಧಾನಿಯಾಗ್ತಾರೆ. ಅವರೊಂದು ಇಲ್ಲಿ ಅವಧಿ ನೋಡಿದಾಗ 14 ಜನವರಿ 1980ರಿಂದ 31 ಅಕ್ಟೋಬರ್ 1984ರವರೆಗೆ ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಇವರು ಒಟ್ಟು 4 ವರ್ಷ 291 ದಿನಗಳ ಕಾಲ ಇವರು ಮತ್ತೆ ಪ್ರಧಾನಿಯಾಗಿ ಸೇವೆ ಸಲ್ಲಿಸ್ತಾರೆ. ಇವರು ಒಟ್ಟಾಗಿ 15 ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ರು. ನಮ್ಮ ಭಾರತ ದೇಶದ ಮಹಿಳಾ ಪ್ರಧಾನಿ ಅಂತಕ್ಕಂಥ ಒಂದು ಹೆಸರು ಕೀರ್ತಿ ಇವರಿಗಿದೆ. ಅವರೊಂದು ಸೆಕ್ಯೂರಿಟಿ ಗಾರ್ಡ್ನಿಂದನೇ ಮರಣ ಹೊಂದಿದ ವ್ಯಕ್ತಿಯು ಕೂಡ ಇವರಾಗಿದ್ದಾರೆ. ಅದ ನಂತರ ರಾಜೀವ್ ಗಾಂಧಿ. ರಾಜೀವ್ ಗಾಂಧಿ ನಮ್ಮ ಭಾರತ ದೇಶದ ಆರನೇ ಪ್ರಧಾನಿಯಾಗಿ ಸೇವೆ ಸಲ್ಲಿಸ್ತಾರೆ. ಇವ್ರು ಯಾರು ಅಂತ ನೋಡಿದಾಗ ಇಂದಿರಾ ಗಾಂಧಿಯವರ ಮೊದಲ ಮಗ ರಾಜೀವ್ ಗಾಂಧಿ, ಎರಡನೇ ಮಗ ಫಿರೋಜ್ ಗಾಂಧಿ. ಓಕೆನಾ? ಇಲ್ಲಿ ಇವರು ವಿಶೇಷ ಅಂತಂದ್ರೆಗಿನ ಇಲ್ಲಿ ಚಿಕ್ಕ ವಯಸ್ಸಿನ ಪ್ರಧಾನಿ ಯಾರು ಅಂದ್ರೆಗಿನ ರಾಜೀವ್ ಗಾಂಧಿ ಅವರು ಆಗಿದ್ದಾರೆ. ಇವರೊಂದು ಅವಧಿ ನೋಡಿದಾಗ ಇಲ್ಲಿ 31 ಅಕ್ಟೋಬರ್ 1984ರಿಂದ 2 ಡಿಸೆಂಬರ್ 1989ರವರೆಗೆ ಒಟ್ಟಾಗಿ ಇವರು 5 ವರ್ಷ 32 ದಿನಗಳ ಕಾಲ ನಮ್ಮ ದೇಶದ ಪ್ರಧಾನಿಯಾಗಿ ಸೇವೆ ಸಲ್ಲಿಸ್ತಾರೆ. ಅದ ನಂತರ VP Singh. VP Singh ಅಂದ್ರೆ ವಿಶ್ವನಾಥ್ ಪ್ರತಾಪ್ ಸಿಂಗ್. ಇವರೊಂದು ಅವಧಿ ನೋಡಿದಾಗ ಇಲ್ಲಿ 2 ಡಿಸೆಂಬರ್ 1989ರಿಂದ 10 ನವೆಂಬರ್ 1990ರವರೆಗೆ ಒಟ್ಟು 343 ದಿನಗಳ ಕಾಲ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದರು. ಇವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಕೂಡ ಸೇವೆ ಸಲ್ಲಿಸಿರ್ತಕ್ಕಂಥದ್ದು. ಇವರು ನಮ್ಮ ಭಾರತ ದೇಶದ ಏಳನೇ ಪ್ರಧಾನಿಯಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ. ಓಕೆ, ಆದ್ರೆ ವಿಶೇಷವಾಗಿ ಇವರು ಅನೇಕ ಖಾತೆಗಳಲ್ಲಿಯೂ ಕೂಡ ಇವರು ತಮ್ಮ ವಿದೇಶಾಂಗ ವ್ಯವಹಾರ ಸಚಿವರಾಗಿ, ರಕ್ಷಣಾ ಮಂತ್ರಿಯಾಗಿ ಮತ್ತು ಹಣಕಾಸು ಮಂತ್ರಿಯಾಗಿ ಕೂಡ ಸೇವೆ ಸಲ್ಲಿಸಿರ್ತಕ್ಕಂಥದ್ದು. ಅದಾದ ನಂತರ ಚಂದ್ರಶೇಖರ್.
ಇವರ ಒಂದು ಅವಧಿ ನೋಡಿದಾಗ 10 ನವೆಂಬರ್ 1990ರಿಂದ 21 ಜೂನ್ 1991ರವರೆಗೆ 223 ದಿನಗಳ ಕಾಲ ಇವರು ನಮ್ಮ ದೇಶದ ಪ್ರಧಾನಿಯಾಗಿ, 8ನೇ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂಥದ್ದು. ಇಲ್ಲಿ ವಿಶೇಷವಾಗಿ ಇವರು ಉತ್ತರ ಪ್ರದೇಶದ ಇಬ್ರಾಹಿಂ ಪಟ್ಟಣದಲ್ಲಿ ರೈತರ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥದ್ದು. ಆ ನಂತರ PV Narasimha Rao ಇವರು ನಮ್ಮ ಭಾರತ ದೇಶದ 9ನೇ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಇವರೊಂದು ಕಾಲಾವಧಿಯೊಳಗ 21 ಜೂನ್ 1991ರಿಂದ 16 ಮೇ 1996ರವರೆಗೆ ಇವರು ಒಟ್ಟು 4 ವರ್ಷ 330 ದಿನಗಳ ಕಾಲ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ವಿಶೇಷವಾಗಿ ಇವರು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಕೂಡ ಕಾರ್ಯನಿರ್ವಹಿಸಿದರೆ. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಕಾಲದಲ್ಲಿ ಸರ್ಕಾರದಲ್ಲಿ ವಿದೇಶಾಂಗ ವ್ಯವಹಾರ ಖಾತೆಯ ಸಚಿವರಾಗಿ ಸೇವೆ ಸಲ್ಲಿಸಿದರೆ. ಇವರಿಗೆ 17 ಭಾಷೆ ಸುಲಲಿತವಾಗಿ ಓದ್ಲಿಕ್ಕೆ ಬರ್ಲಿಕ್ಕೆ ಬರ್ತಾ ಇತ್ತಂತೆ. ಅಟಲ್ ಬಿಹಾರಿ ವಾಜಪೇಯಿ ಇವರ ಒಂದು ಅವಧಿ ನೋಡಿದಾಗ 16 ಮೇ 1996ರಿಂದ 1 ಜೂನ್ 1996ರವರೆಗೆ ಒಟ್ಟು 16 ದಿನಗಳ ಕಾಲ ಮಾತ್ರ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದರು. ಓಕೆ, ಇವರು ಒಬ್ಬ ವಾಗ್ಮಿಯಾಗಿದ್ರು, ಇವರೊಬ್ಬ ಕವಿಯಾಗಿದ್ರು, ಇವರು ಶ್ರೇಷ್ಠ ಸಂಸದೀಯ ಪಟು ಕೂಡ ಆಗಿದ್ರು. ಓಕೆನಾ? ಅತ್ಯಂತ ಚಿಕ್ಕ ಅವಧಿಯ ಒಂದು ಪ್ರಧಾನಿ ಯಾರಂತ ನೋಡಿದಾಗ ಇಲ್ಲಿ ಅಟಲ್ ಬಿಹಾರಿ ವಾಜಪೇಯಿ. ಆ ನಂತರ HD Deve Gowda 1 June 1996ರಿಂದ 21 April 1997ರವರೆಗೆ ಇವರು ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಒಟ್ಟು ಅವಧಿ ನೋಡಿದಾಗ 324 ದಿನಗಳ ಕಾಲ ಇವರು ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದರು. ವಿಶೇಷವಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದರೆ, ಅದೇ ಕರ್ನಾಟಕ ವತಿಯಿಂದ ಇವರು ಪ್ರಧಾನಮಂತ್ರಿ ಆಗಿರ್ತಕ್ಕ ಪ್ರಥಮರು ಕೂಡ ಹೌದು. ಆ ನಂತರ I K Gujral. I K Gujral, I K, I ಅಂದ್ರೆ ಇಂದ್ರ, ಕೆ ಅಂದ್ರೆ ಕುಮಾರ್, ಇಂದ್ರ ಕುಮಾರ್ ಗುಜ್ರಾಲ್ ಅವರು. ಇವರೊಂದು ಅವಧಿ ನೋಡಿದಾಗ 21 ಏಪ್ರಿಲ್ 1997ರಿಂದ 19 ಮಾರ್ಚ್ 1998ರವರೆಗೆ. ಇಲ್ಲಿ ಒಟ್ಟು 332 ದಿನಗಳ ಕಾಲ ನಮ್ಮ ದೇಶದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಇಂದಿರಾ ಗಾಂಧಿ ಕಾಲದಲ್ಲಿ ಇವರು ಸಂಪುಟದ ವಿವಿಧ ಖಾತೆಗಳನ್ನು ಸಮರ್ಥವಾಗಿ ಕಾರ್ಯನಿರ್ವಹಿಸಿದರೆ, ರಷ್ಯಾದಲ್ಲಿ ಭಾರತದ ರಾಯಭಾರಿಯಾಗಿ ಕೂಡ ಸೇವೆ ಸಲ್ಲಿಸಿರ್ತಕ್ಕಂಥದ್ದು. ಅಟಲ್ ಬಿಹಾರಿ ವಾಜಪೇಯಿ ಮತ್ತೊಮ್ಮೆ ಆಯ್ಕೆ ಆಗ್ತಾರೆ. ಇವರು ಮುಂಚಿತವಾಗಿ ವಿದೇಶಾಂಗ ಸಚಿವರಾಗಿ ಕಾರ್ಯನಿರ್ವಹಿಸಿದರೆ, ವಿರೋಧ ಪಕ್ಷದ ನಾಯಕರಾಗಿ ಕಾರ್ಯನಿರ್ವಹಿಸಿದರೆ, ಇವರು ತಮ್ಮ ಸಭ್ಯತೆ, ಹಾಸ್ಯ ಪ್ರಜ್ಞೆ, ಉದಾರ ವ್ಯಕ್ತಿತ್ವ ಹೊಂದಿರತಕ್ಕಂಥ ವ್ಯಕ್ತಿ ಇವರಾಗಿದ್ದರು. ಇವರೊಂದು ಅವಧಿ ನೋಡಿದಾಗ 19 ಮಾರ್ಚ್ 1998ರಿಂದ 22 ಮೇ 2004ರವರೆಗೆ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದರೆ, ಇವರು ಒಟ್ಟಾಗಿ 6 ವರ್ಷ 64 ದಿನಗಳ ಕಾಲ ಪ್ರಧಾನಿಯಾಗಿ ಸೇವೆ ಸಲ್ಲಿಸತಕ್ಕಂಥ ಇವರು ವಾಜಪೇಯಿ ಅವರು ಭಾರತ ರತ್ನ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ ಇವರಿಗೆ ನೀಡಲಾಗಿದೆ. ಆ ನಂತರ ಮನಮೋಹನ್ ಸಿಂಗ್.
ಇವರು ನಮ್ಮ ಭಾರತ ದೇಶದ 13ನೇ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದರು. ಇವರನ್ನು ನಾವು ಭಾರತದ ಆರ್ಥಿಕ ವ್ಯವಸ್ಥೆಯ ಸುಧಾರಣೆಯ ಶಿಲ್ಪಿ ಅಂತ ಕರೀತೇವೆ. ಇವರೊಂದು ಅವಧಿ ನೋಡಿದಾಗ 22 ಮೇ 2004ರಿಂದ 2 ಮೇ 2014ರವರೆಗೆ ಅಂತಕ್ಕಂಥದ್ದು ನೋಡ್ಬೋದು. ವಿಶೇಷವಾಗಿ 10 ವರ್ಷ 4 ದಿನಗಳ ಕಾಲ ಇವರು ತಮ್ಮ ಪ್ರಧಾನಮಂತ್ರಿಯಾಗಿ ನಮ್ಮ ಭಾರತ ದೇಶಕ್ಕೆ ಸೇವೆ ಸಲ್ಲಿಸಿರ್ತಕ್ಕಂಥದ್ದು ನೋಡ್ಬೋದು. ಓಕೆನಾ? ಅಂತ ನೋಡಿ, ನರೇಂದ್ರ ಮೋದಿ ಇವರ ಬಗ್ಗೆ ನೋಡಿದಾಗ ಇವರು ಅತಿ ಹೆಚ್ಚು ಕಾಲ ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಅದಾದ ನಂತರ ಪ್ರಧಾನಿಯಾಗಿ 26 ಮೇ 2014ರಿಂದ ಪ್ರಧಾನಿ, ಪ್ರಸ್ತುತವಾಗಿ ಕೂಡ ಇವರು ಮೂರನೇ ಟರ್ಮ್ ಆಗಿ ಮೂರನೇ ಒಂದು ಅವಧಿ ಕೂಡ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂಥದ್ದು ನೋಡ್ತಾ ಇದ್ದೇವೆ. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮಗೆ ಯಾವ ಒಂದು ಮಾಹಿತಿ ಬೇಕಂದ್ರೆ ಕಾಮೆಂಟ್ಸ್ ಕಾಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you, thank.